ಬಿಹಾರದಲ್ಲಿ ಕಳೆದುಕೊಂಡ ರಾಜಕೀಯ ನೆಲೆಯನ್ನ ಮರಳಿ ಪಡೆಯೋಕೆ ಕಾಂಗ್ರೆಸ್ ಪಾಲಿಗೆ ರಾಹುಲ್ ಗಾಂಧಿ ಪ್ಲಾನ್ ನೆರವಾಗಲಿದೆಯಾ? 20 ವರ್ಷಗಳಿಂದ ಅಧಿಕಾರದಲ್ಲಿದ್ದರೂ ಬಿಹಾರಕ್ಕೆ ಏನನ್ನೂ ಮಾಡದ ನಿತೀಶ್ ಕುಮಾರ್ಗೆ ಈ ಬಾರಿ ಕಾಂಗ್ರೆಸ್ ಸರಿಯಾದ ಹೊಡೆತ ಕೊಡೋಕೆ ಸಜ್ಜಾಗ್ತಾ ಇದೆಯಾ? ಬಿಹಾರದ ಇಡೀ ಸನ್ನಿವೇಶವನ್ನ ತಮ್ಮ ಕಡೆ ತಿರುಗಿಸೋಕೆ ರಾಹುಲ್ ರೂಪಿಸಿರುವ ಆ ಹೊಸ ಯೋಜನೆ ಏನು? ಬಿಹಾರ ಚುನಾವಣೆ ಬರ್ತಿರುವಾಗ ರಾಹುಲ್ ಗಾಂಧಿಯವರ ಮುಂದೆ ಹೊಸ ಯೋಜನೆ ಇದೆ. ಬುಧವಾರ ಬಿಹಾರದಲ್ಲಿ ನಡೆದ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಅಂದ್ರೆ ಸಿಡಬ್ಲ್ಯೂಸಿ ಸಭೆ ದೊಡ್ಡ ಸಾಧ್ಯತೆಗಳ ಬಗೆಗಿನ ಸೂಚನೆಯಾಗಿದೆ. ಸ್ವಾತಂತ್ರ್ಯ ನಂತರ ಬಿಹಾರ ರಾಜಧಾನಿ ಪಾಟ್ನಾದಲ್ಲಿ ಇದೇ ಮೊದಲ ಬಾರಿಗೆ ನಡೆದ ಸಿಡಬ್ಲ್ಯೂಸಿ ಸಭೆ ಅದಾಗಿತ್ತು ಅನ್ನೋದು ವಿಶೇಷ. ಪಾಟ್ನಾದ ಸದಾಕತ್ ಆಶ್ರಮದಲ್ಲಿ ನಡೆದ ಸಭೆಗೆ ಎಲ್ಲ ರಾಜ್ಯಗಳ ಕಾಂಗ್ರೆಸ್ ಅಧ್ಯಕ್ಷರನ್ನ ಆಹ್ವಾನಿಸಲಾಗಿತ್ತು. ಅವರೆಲ್ಲರೊಂದಿಗೆ ರಾಹುಲ್ ಗಾಂಧಿ ಮಾತಾಡಿದ್ರು. ರಾಹುಲ್ ಯೋಜನೆಯ ಮುಖ್ಯ ಉದ್ದೇಶವೇ ಯಾರ ಜೊತೆಗಾದರೂ ಸೇರಿ ಸರ್ಕಾರ ರಚಿಸುವ ಜಾಯಮಾನದ ನಿತೀಶ್ ಕುಮಾರ್ ಕೈಯಿಂದ ಇಡೀ ಸನ್ನಿವೇಶವನ್ನೇ ವಶಪಡಿಸಿಕೊಳ್ಳೋದು. ಅದಕ್ಕಾಗಿಯೇ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಸಭೆಯಲ್ಲಿ ನಿತೀಶ್ ಕುಮಾರ್ ಅವರನ್ನ ಬಿಜೆಪಿ ಮಾನಸಿಕವಾಗಿ ನಿವೃತ್ತಿಗೊಳಿಸಿದೆ ಅಂತ ಆರೋಪಿಸಲಾಯಿತು. ತೇಜಸ್ವಿ ಯಾದವ್ ಆಗಿರ್ಲಿ, ಕಾಂಗ್ರೆಸ್ ಪಕ್ಷವಾಗಲಿ ಅಥವಾ ಮಹಾಮೈತ್ರಿಕೂಟದ ಯಾವುದೇ ನಾಯಕರಾಗಲಿ ಯಾರೂ ನಿತೀಶ್ ಕುಮಾರ್ ಮೇಲೆ ವೈಯಕ್ತಿಕ ದಾಳಿ ಮಾಡೋದಿಲ್ಲ. ಯಾಕಂದ್ರೆ ನಿತೀಶ್ ಕುಮಾರ್ ತಮ್ಮ ರಾಜಕೀಯ ಜೀವನದುದ್ದಕ್ಕೂ ಆ ಇಮೇಜ್ ಅನ್ನ ಬೆಳೆಸ್ಕೊಂಡಿದ್ದಾರೆ. ನಿತೀಶ್ ಕುಮಾರ್ ಅವರ ಅತಿದೊಡ್ಡ ಆಸ್ತಿ EBC ಅಂದ್ರೆ ಅತ್ಯಂತ ಹಿಂದುಳಿದ ವರ್ಗದ ಮತದಾರರು. ಅವರು ಬಿಹಾರದ ಜನಸಂಖ್ಯೆಯ ಸರಿಸುಮಾರು 36%ರಷ್ಟಿದ್ದಾರೆ. ಅವರು ಯಾವುದೇ ಸಮಯದಲ್ಲಿ ಯಾರದ್ದೇ ಸರ್ಕಾರ ರಚಿಸಬಹುದು ಅಥವಾ ಕೆಡವಬಹುದು ಅನ್ನೋ ನಿರ್ಣಾಯಕ ಮತದಾರರಾಗಿದ್ದಾರೆ. ನಿತೀಶ್ ಕುಮಾರ್ ಸೇರಿರುವ ಸಮುದಾಯದ ಮತದಾರರು 3%ಕ್ಕಿಂತ ಕಡಿಮೆ. ಆದರೂ ಅವರು ಅಂತಹ ಸಾಮಾಜಿಕ ಸಮೀಕರಣ ನಿರ್ಮಿಸಿದ್ದಾರೆ. ಅವರು 20 ವರ್ಷಗಳ ಕಾಲ ಅಧಿಕಾರದ ಕೇಂದ್ರದಲ್ಲಿ ಉಳಿದಿದ್ದಾರೆ. ಈಗ ರಾಹುಲ್ ಗಾಂಧಿಯವರ ಪ್ರಯತ್ನ ಬಿಹಾರದ 112 ಜಾತಿಗಳನ್ನು ಪ್ರತಿನಿಧಿಸುವ 36% ಮತದಾರರನ್ನ ಹೊಂದಿರುವ ಅತ್ಯಂತ ಹಿಂದುಳಿದ ವರ್ಗಗಳ ಈ ಮತ ಬ್ಯಾಂಕ್ ಅನ್ನ ಸೆಳೆಯೋದಾಗಿದೆ. ನಿತೀಶ್ ಕುಮಾರ್ ಈಗ ತಮ್ಮ ರಾಜಕೀಯ ಜೀವನದ ಕೊನೆಯ ಹಂತದಲ್ಲಿರೋದ್ರಿಂದ ಈ ನಿರೂಪಣೆಗೆ ಹೆಚ್ಚು ಮಹತ್ವ ಬಂದಿದೆ. ನಿತೀಶ್ ಕುಮಾರ್ ಮೌನವಾಗಿದ್ದಾರೆ. ನಿತೀಶ್ ಕುಮಾರ್ ಅವರನ್ನ ಬಿಜೆಪಿ ಮೂಲೆಗುಂಪು ಮಾಡಿದೆ. ಅವರ ಸುತ್ತಲೂ ಕಂಡುಬರುವ ಬಿಜೆಪಿ ನಾಯಕರು ಮತ್ತು ಕೆಲ ಆಪ್ತ ಜೆಡಿಯು ನಾಯಕರು ನಿಧಾನವಾಗಿ ಅವರನ್ನ ಬದಿಗೆ ಸರಿಸ್ತಿದ್ದಾರೆ ಅಂತ ಹೇಳಲಾಗ್ತಿದೆ. ಕಳೆದೆರಡು ದಶಕಗಳಿಂದ ನಿತೀಶ್ ಕುಮಾರ್ ಅವರೊಂದಿಗೆ ಸಂಬಂಧ ಹೊಂದಿರುವ ಅತ್ಯಂತ ಹಿಂದುಳಿದ ಜಾತಿಗಳು ಅಂತ ಕರೆಯಲ್ಪಡುವ ಮತದಾರರನ್ನ ಮತ್ತು ಮತ ಬ್ಯಾಂಕ್ ಅನ್ನ ಸೆಳೆಯುವ ಪ್ರಯತ್ನ ಇದಾಗಿದೆ. ನಿತೀಶ್ ಕುಮಾರ್ ಎಲ್ಲಿ ಹೋಗ್ತಾರೆ? ಬಿಜೆಪಿ ಕೂಡ ಈ ಸಮಸ್ಯೆಯನ್ನ ಪರಿಹರಿಸೋಕೆ ಪ್ರಯತ್ನಿಸ್ತಿದೆ ಮತ್ತು ಅದಕ್ಕಾಗಿಯೇ ಬಿಜೆಪಿ ಕ್ರಮೇಣ ಈ ಸಮುದಾಯಗಳ ನಾಯಕರನ್ನ ಮುನ್ನೆಲೆಗೆ ತರೋಕೆ ನೋಡ್ತಾ ಇದೆ. ಈಗ ರಾಹುಲ್ ಗಾಂಧಿ ಅವರು ತಮ್ಮ ಮೈತ್ರಿ ಪಾಲುದಾರ ಆರ್ಜೆಡಿಯಿಂದ ಬೇರೆ ಇರೋಕೆ ಪ್ರಯತ್ನಿಸ್ತಿದ್ದಾರೆ. ಅದೇ ವೇಳೆ ತಮ್ಮನ್ನ ತಾವು ಬಲಪಡಿಸಿಕೊಳ್ತಿದ್ದಾರೆ. ಆರ್ಜೆಡಿ ಪ್ರಬಲವಾಗಿರುವಾಗ ಅದನ್ನ ಬಲಪಡಿಸುವ ಅಗತ್ಯವಿಲ್ಲ ಅಂತ ಕಾಂಗ್ರೆಸ್ ಯೋಚಿಸ್ತಾ ಇದೆ. ಅಲ್ಲದೆ ಕಳೆದ ಕೆಲವು ವರ್ಷಗಳಿಂದ ರಾಹುಲ್ ಗಾಂಧಿ ತಮ್ಮದೇ ಆದ ಇಮೇಜ್ ಸೃಷ್ಟಿ ಮಾಡಿಕೊಂಡಿದ್ದಾರೆ. ರಾಜ್ಯ ಯಾವುದೇ ಆದರೂ ಮುಸ್ಲಿಂ ಸಮುದಾಯ ಮೋದಿ ಮತ್ತು ಬಿಜೆಪಿ ವಿರುದ್ಧ ಇರುವಂತೆ ತೋರುತ್ತೆ ಮತ್ತು ಯಾರಾದರೂ ನಿಜವಾಗಿಯೂ ಮೋದಿ ವಿರುದ್ಧ ಹೋರಾಡ್ತಿದ್ರೆ ಅದು ರಾಹುಲ್ ಗಾಂಧಿ ಅವರು ಅನ್ನೋ ಸಂದೇಶ ರವಾನೆಯಾಗಿದೆ. ಅದಕ್ಕಾಗಿಯೇ ಇಂಡಿಯಾ ಮೈತ್ರಿಕೂಟದ ಪಾಲುದಾರರು ರಾಹುಲ್ ಗಾಂಧಿಗೆ ಹತ್ತಿರವಾಗಿರೋಕೆ ನೋಡ್ತಾರೆ. ಅವರು ರಾಹುಲ್ ಗಾಂಧಿಯಿಂದ ಬೇರ್ಪಡುವ ಅಪಾಯವನ್ನ ಎದುರಿಸೋಕೆ ಬಯಸೋದಿಲ್ಲ. ಅಖಿಲೇಶ್ ಯಾದವ್ ಆಗಿರ್ಲಿ ಅಥವಾ ತೇಜಸ್ವಿ ಯಾದವ್ ಆಗಿರ್ಲಿ, ಎಲ್ರಿಗೂ ರಾಹುಲ್ ಬೇಕು. ಆದ್ರೆ ಅತ್ಯಂತ ಹಿಂದುಳಿದ ಸಮುದಾಯದ ವಿಷಯ ಬಂದಾಗ ಆ ಸಮುದಾಯದ ರಾಜಕೀಯ ಸಬಲೀಕರಣಕ್ಕೆ ಮೊದಲು ಬಾಗಿಲು ತೆರೆದ ವ್ಯಕ್ತಿ ಬಿಹಾರದ ಮಾಜಿ ಮುಖ್ಯಮಂತ್ರಿ ಕರ್ಪೂರಿ ಠಾಕೂರ್. 1971ರಲ್ಲಿ ಅವರು ಮುಂಗೇರಿ ಲಾಲ್ ಆಯೋಗ ಸ್ಥಾಪಿಸಿದ್ರು. ಅದು ಪ್ರಭಾವಿ ಹಿಂದುಳಿದ ವರ್ಗಗಳಿಂದ ಈ ವಿಭಾಗವನ್ನ ಬೇರ್ಪಡಿಸೋಕೆ ಮತ್ತು ಅವರನ್ನ ರಾಜಕೀಯವಾಗಿ ಸಬಲೀಕರಣಗೊಳಿಸೋಕೆ ಸಹಾಯ ಮಾಡ್ತು. ಆದ್ರೂ ಅವರ ಸರ್ಕಾರ ನಂತರ ಪತನಗೊಳ್ತು ಮತ್ತವರಿಗೆ ಈ ರೀತಿಯಲ್ಲಿ ಮೀಸಲಾತಿ ನೀಡೋಕೆ ಸಾಧ್ಯವಾಗಲಿಲ್ಲ. ನಂತರ 1977ರಲ್ಲಿ ಅವರು ಮತ್ತೆ ಮುಖ್ಯಮಂತ್ರಿ ಆದಾಗ ಅವರು ಇದಕ್ಕಾಗಿ ಪ್ರಯತ್ನ ಪಟ್ಟರು. ಈಗ ನಿತೀಶ್ ಕುಮಾರ್ ಹಿಂದುಳಿದ ವರ್ಗಗಳಿಗೆ ಕೋಟಾಗಳ ಒಳಗೆ ಪ್ರತ್ಯೇಕ ಕೋಟಾಗಳನ್ನು ಒದಗಿಸುವ ಮೂಲಕ ಅದೇ ಹೆಜ್ಜೆಯನ್ನ ಅನುಸರಿಸಿದ್ದಾರೆ. ಈ ಕೋಟಾದೊಳಗೆ ಹಿಂದುಳಿದ ವರ್ಗಗಳಿಗೆ ಪ್ರತ್ಯೇಕ ಮೀಸಲಾತಿ ನೀಡುವ ಮೂಲಕ ಅವರು ತಮ್ಮ ರಾಜಕೀಯವನ್ನ ಜೀವಂತವಾಗಿರಿಸಿಕೊಂಡಿದ್ದಾರೆ. ಆದರೆ ಈಗ ಪ್ರಶ್ನೆ ಏನು ಅಂತಂದ್ರೆ, ನಿತೀಶ್ ಕುಮಾರ್ ನಂತರ ಈ ಸಮುದಾಯದ ಮೇಲೆ ಯಾರ ನಿಯಂತ್ರಣ ಇರುತ್ತೆ ಅನ್ನೋದು. ರಾಹುಲ್ ಗಾಂಧಿ ಇದು ಒಳ್ಳೆಯ ಅವಕಾಶ ಅಂತ ಭಾವಿಸಿದ್ದಾರೆ. ಈ ಸೂಕ್ತ ಕ್ಷಣದಲ್ಲಿ ಅವರು ತಮ್ಮ ಮಾಸ್ಟರ್ ಪ್ಲಾನ್ ಅನ್ನ ಸಿದ್ಧಪಡಿಸಿದ್ದಾರೆ. ಬ್ರಾಹ್ಮಣರು, ದಲಿತರು ಮತ್ತು ಮುಸ್ಲಿಮರು ಅದರ ಪ್ರಮುಖ ಮತದಾರರಾಗಿದ್ರು ಅಂತ ಕಾಂಗ್ರೆಸ್ ಬಗ್ಗೆ ಹೇಳಲಾಗುತ್ತೆ. ರಾಹುಲ್ ಗಾಂಧಿ ಕ್ರಮೇಣ ಮುಸ್ಲಿಂ ಸಮುದಾಯದ ಮೇಲೆ ತಮ್ಮ ಹಿಡಿತವನ್ನ ಬಲಪಡಿಸಿದ್ದಾರೆ. ಬ್ರಾಹ್ಮಣರು ಮತ್ತು ಮೇಲ್ಜಾತಿಯವರು ಬಿಜೆಪಿ ಕಡೆಗೆ ವಾಲಿದ್ದಾರೆ. ಆದರೆ ಬಿಹಾರದಲ್ಲಿ ದಲಿತರು ವಿವಿಧ ಪಕ್ಷಗಳಲ್ಲಿ ವಿಭಜನೆಯಾಗಿ ಹೋಗಿದ್ದಾರೆ. ಜಿತನ್ ರಾಮ್ ಮಾಂಝಿ ತಮ್ಮದೇ ಆದ ಮತ ಬ್ಯಾಂಕ್ ಹೊಂದಿದ್ದಾರೆ. ಚಿರಾಗ್ ಪಾಸ್ವಾನ್ ಅವರಿಗೂ ಅವರದ್ದೇ ಆದ ಮತ ಬ್ಯಾಂಕ್ ಇದೆ. ಅದಕ್ಕಾಗಿಯೇ ರಾಹುಲ್ ಪರ್ಯಾಯವಾಗಿ EBC ವರ್ಗವನ್ನ ಆಯ್ಕೆ ಮಾಡಿಕೊಂಡಿದ್ದಾರೆ. ಇದೆಲ್ಲದರ ಹಿನ್ನೆಲೆಯಲ್ಲಿ ಪಾಟ್ನಾದಲ್ಲಿನ ಕಾಂಗ್ರೆಸ್ ಕಾರ್ಯಕಾರಿ ಸಮಿತಿ ಸಭೆ ಮಹತ್ವ ಪಡೆದಿತ್ತು ಮತ್ತು ಸಭೆಯ ನಂತರ ಪಾಟ್ನಾದಲ್ಲಿ EBC ಸಮ್ಮೇಳನ ನಡೆಸಲಾಯಿತು. ರಾಹುಲ್ ಗಾಂಧಿ ಮತ್ತು ತೇಜಸ್ವಿ ಯಾದವ್ ಅದರಲ್ಲಿ ಭಾಗವಹಿಸಿದ್ರು. ಈ ಹಿಂದೆ ನಿತೀಶ್ ಕುಮಾರ್ ಅಧಿಕಾರದಲ್ಲಿದ್ದಾಗ ಮತ್ತು ತೇಜಸ್ವಿ ಯಾದವ್ ಕೂಡ ಆ ಸರ್ಕಾರದಲ್ಲಿದ್ದಾಗ ಮೊದಲ ಜಾತಿ ಆಧಾರಿತ ಸಮೀಕ್ಷೆ ನಡೀತು. ನಂತರ ಮೀಸಲಾತಿಯನ್ನ 65%ಕ್ಕೆ ಹೆಚ್ಚಿಸುವ ಪ್ರಸ್ತಾಪ ಮಾಡಲಾಯಿತು. ಆದರೆ ಕೋರ್ಟ್ ಅದಕ್ಕೆ ತಡೆ ನೀಡಿತು. ಈಗ ಆ ಬೇಡಿಕೆಯನ್ನ ಮತ್ತೆ ಎತ್ತಲಾಗಿದೆ. ಕಾಂಗ್ರೆಸ್ ಪಕ್ಷ ತಮಿಳುನಾಡಿನಲ್ಲಿ 69% ಮೀಸಲಾತಿ ಒದಗಿಸುವ ಮಾತಾಡಿದೆ. ಅದೇ ರೀತಿ SC/ST ಕಾಯ್ದೆ ಇರುವಂತೇನೆ ಅತ್ಯಂತ ಹಿಂದುಳಿದ ವರ್ಗಗಳ ಮೇಲಿನ ದೌರ್ಜನ್ಯ ತಡೆಗಟ್ಟುವಿಕೆ ಕಾನೂನು ತರೋದಕ್ಕೂ ಕಾಂಗ್ರೆಸ್ ಒತ್ತಾಯಿಸುತ್ತಿದೆ. 1990ರಿಂದ ಕಾಂಗ್ರೆಸ್ ಅಧಿಕಾರದಿಂದ ಹೊರಗುಳಿದಿದ್ದು ಈಗ ರಾಜಕೀಯ ನೆಲೆಯನ್ನ ಮರಳಿ ಪಡೆಯೋದು ರಾಹುಲ್ ಗಾಂಧಿಯವರ ಗುರಿಯಾಗಿದೆ. ಇದರ ಬಗ್ಗೆ ಒಂದು ನಿರ್ದಿಷ್ಟ ಗ್ರಹಿಕೆ ಬೆಳೆದಿದೆ ಮತ್ತು ಇತ್ತೀಚಿನ ಚುನಾವಣಾ ಫಲಿತಾಂಶಗಳಲ್ಲಿ ಇದು ಸ್ಪಷ್ಟವಾಗಿದೆ. ಆರ್ಜೆಡಿಯ ಪ್ರಯತ್ನಗಳ ಹೊರತಾಗಿಯೂ ಯಾದವ ಜಾತಿ ಅಲ್ಲಿ ಪ್ರಾಬಲ್ಯ ಹೊಂದಿದೆ ಮತ್ತು EBC ಜಾತಿಗಳು ಅದರೊಂದಿಗೆ ಸುಲಭವಾಗಿ ಹೊಂದಾಣಿಕೆ ಮಾಡಿಕೊಳ್ಳೋಕೆ ಸಾಧ್ಯವಾಗ್ತಿಲ್ಲ. ಆದ್ರಿಂದ ರಾಹುಲ್ ಗಾಂಧಿ ಈ ಮತ ಬ್ಯಾಂಕ್ ಅನ್ನ ಗುರಿಯಾಗಿಸಿಕೊಂಡಿದ್ದಾರೆ. ಈ ಮತ ಬ್ಯಾಂಕ್ ಅನ್ನ ನಿತೀಶ್ ಕುಮಾರ್ ಮತ್ತು ಬಿಜೆಪಿಯಿಂದ ದೂರವಿಡಬಹುದು ಅಂತ ಅವರು ನಂಬ್ತಾರೆ. ರಾಹುಲ್ ಅವರ ಈ ಯೋಜನೆ ಯಶಸ್ವಿಯಾದ್ರೆ ಬಿಹಾರದಲ್ಲಿ ಕಾಂಗ್ರೆಸ್ ತನ್ನ ಕಳೆದು ಹೋದ ರಾಜಕೀಯ ನೆಲೆಯನ್ನ ಮರಳಿ ಪಡೆಯಬಹುದು. ರಾಹುಲ್ ಗಾಂಧಿ ಅವರ ಅನೇಕ ಪ್ರಯೋಗಗಳು ವಿಫಲವಾಗಿದ್ರೂ ಇದು ಮತ್ತೊಂದು ಹೊಸ ಪ್ರಯೋಗ ಆಗಿದೆ. ರಾಹುಲ್ ಗಾಂಧಿ ಅವರ ಈ ಪ್ರಯೋಗ ಬಿಹಾರದಲ್ಲಿ ಯಶಸ್ವಿ ಆಗತ್ತಾ ಅನ್ನೋದು ಈಗಿನ ಕುತೂಹಲ.
ನಮ್ಮ ಕಾರ್ಯಕ್ರಮಗಳನ್ನ ನೀವು ನೋಡ್ತಾ ಇದ್ರೆ ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದ ಬೆಲ್ ಐಕನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ವಾಟ್ಸ್ಆಪ್ ಮೂಲಕ ಶೇರ್ ಮಾಡಿ. ನೀವು ಹೀಗೆ ಮಾಡಿದಾಗ ನಮ್ಮ ಚಾನೆಲ್ ಇನ್ನಷ್ಟು ಮತ್ತಷ್ಟು ಜನರಿಗೆ ತಲುಪಲು ನೀವು ನಮ್ಮೊಂದಿಗೆ ಸಹಕರಿಸಿದ ಹಾಗಾಗುತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಕೆಲವೇ ಸೆಕೆಂಡುಗಳಲ್ಲಿ ನೀಡಬಹುದಾದ ಸಹಕಾರ. ಧನ್ಯವಾದಗಳು.